ಬಾಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್ ಗೈಸ್, ಜಸ್ಟ್ ಇನ್ನು PKLನಲ್ಲಿ ನ್ಯೂ ಫಾರ್ಮೆಟ್ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಬಿಗ್ ಬಿಗ್ ರೂಲ್ಸ್ಗಳು ಅಪ್ಲೈ ಆಗಿರೋದು ಇವಾಗ PKL. ಇನ್ನೇನು 29ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿರುವಂಥ PKLಗೆ. ಅದೇ ರೀತಿಯಾಗಿ ಯಾವ್ಯಾವ ರೂಲ್ಸ್ಗಳು ಆ್ಯಡ್ ಆಗಿರೋದು, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಚೇಂಜಸ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಫಾರ್ಮೆಟಲ್ಲೂ ಅದೇ ರೀತಿಯಾಗಿ ಮೇನ್ ಅಕೌಂಟ್ ಕ್ವಾಲಿಫಿಕೇಷನಲ್ಲಿ ಅದೇ ರೀತಿಯಾಗಿ ಟೈ ಬ್ರೇಕರ್ ರೂಲ್ ಇವಾಗ ಬಂದಿರೋದಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಅಪ್ಲೈ ಆಗುತ್ತೆ, ಅದೇ ರೀತಿಯಾಗಿ ಇದರ ಫಾರ್ಮೆಟ್ ಯಾವ ರೀತಿ ಇರೋದು, ಅದೇ ರೀತಿಯಾಗಿ ಏನೇನೆಲ್ಲ ರೂಲ್ಸ್ಗಳು ಚೇಂಜಸ್ ಆಗಿವೆ, ಅದೇ ರೀತಿಯಾಗಿ ಮ್ಯಾಚಸಲ್ಲೂ ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ, ಏನೇನೆಲ್ಲ ಚೇಂಜಸ್ ಆಗಿದೆ ಅಂತ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ ಮೊದಲು ಅಪ್ಡೇಟ್ಗೆ ಹೋಗೋದಾದರೆ ಇವಾಗ no more tie matches in PKL ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಏನು ಟೈ ಆಗ್ತಿತ್ತು, ಟೈ ಆದಾಗಂತೂ ಈಕ್ವಾಲಿಟಿ ಅಂದರೆ ಎಷ್ಟು ಪಾಯಿಂಟ್ಸ್ ಅದರಲ್ಲಿ ಮೇನ್ ಹಾಕೊಂಡು ಎರಡು ಟೀಮ್ಗೂ ಕೂಡ ಈಚೀಚ್ ಪಾಯಿಂಟ್ಸ್ಗಳನ್ನು ಕೊಡ್ತಿದ್ರು. ಅದೇ ರೀತಿಯಾಗಿ ಪ್ರತಿ ಸೀಸನಲ್ಲೂ ಅದೇ ರೀತಿ ಆಗ್ತಿತ್ತು. ಆದರೆ ಮೇನ್ ಹಾಕೊಂಡು ಕ್ವಾಲಿಫಿಕೇಷನಲ್ಲಿ ಅದು ಆ ರೀತಿ ಆಗ್ತಾ ಇರಲಿಲ್ಲ. ಟೈ ಬ್ರೇಕರ್ ಅಂದರೆ 2ರಿಂದ 2.5 ನಿಮಿಷ ಎಕ್ಸ್ಟ್ರಾ ಕೊಡ್ತಿದ್ರು. ಅದೇ ರೀತಿಯಾಗಿ 2.5 ನಿಮಿಷ, ಒಟ್ಟಿನಲ್ಲಿ 5 ನಿಮಿಷ ಎಕ್ಸ್ಟ್ರಾ ಕೊಡ್ತಿದ್ರು. ಅದ್ರಲ್ಲಿ ಯಾವ ಟೀಮ್ ಹೆಚ್ಚಿನದಾಗಿ ಪಾಯಿಂಟ್ಸ್ ಗಳಿಸ್ತೋ ಆ ಟೀಮ್ ವಿನ್ ಆಗ್ತಿತ್ತು ಕ್ವಾಲಿಫಿಕೇಷನಲ್ಲಿ, ಅಂದರೆ ಮೇನ್ ಹಾಕೊಂಡು ಪ್ಲೇ ಆಫ್ಸ್ ಕಡೆಗೆ. ಇವಾಗ ಆ ರೂಲ್ಸು ಸ್ಟಾರ್ಟಿಂಗಿಂದನೇ ಅನ್ವಯ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಆ ರೂಲ್ಸ್ ತಂದಿರೋದಂತಲೇ ಹೇಳ್ಬೋದು ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಕೂಡ. ಅದೇ ರೀತಿಯಾಗಿ ಟೈ ಬ್ರೇಕರೇ ಆಗುತ್ತೆ. ಏನಾದರೂ ಟೈ ಆದರೆ 5 ನಿಮಿಷ ಎಕ್ಸ್ಟ್ರಾ ಕೊಡೋದು, ಅಂದರೆ 2.5 ಹಾಫ್ 2.5 ಹಾಫ್ ಅಂತ. ಅದೇ ರೀತಿಯಾಗಿ ಫಾರ್ಮೆಟ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಪ್ರತಿ ಈ ಬಾರಿಯ league stage will be 108 matches ಅಂತಲೇ ಹೇಳ್ಬೋದು. 108 ಮ್ಯಾಚಸ್ನ ಈ ಬಾರಿ PKL ಆಗಿರುತ್ತೆ. ಅದೇ ರೀತಿಯಾಗಿ ಪ್ರತಿ ಒಂದು ಟೀಮು ಕೂಡ 18 ಮ್ಯಾಚಸ್ಗಳನ್ನು ಆಟ ಆಡುತ್ತೆ. ಒಂದು ಹೋಮಲ್ಲಿ 9 ಹೋಮಲ್ಲಿ 9 ಅವೇಲ್ ಆಟ ಆಡುವಂಥ ಟೀಮ್ಸ್ಗಳು, ಅಂದರೆ ಹೋಮಲ್ಲಿ ಯಾವ್ಯಾವ ಟೀಮ್ಗೆ ಮ್ಯಾಚಸ್ಗಳಿವೆ ಅದೆಲ್ಲ ಹೋಮಲ್ಲಿ ಆಟ ಆಡುತ್ತೆ. ಅದೇ ರೀತಿ 9 ಅವೇಲ್ ಆಗುತ್ತೆ. ಅದೇ ರೀತಿಯಾಗಿ 3 will be 2 play in matches followed by 7 play offs matches include the final. ಅಂದರೆ 2 ಪ್ಲೇ ಇನ್ ಮ್ಯಾಚಸ್ ಅಂದರೆ ಟಾಪ್ 7 8 ತನಕ ಕೂಡ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಅವ್ರಿಗೆ ಫೈನಲ್ ಬರುವಂಥ ಅವಕಾಶಗಳಿರುತ್ತೆ ಟಾಪ್ 8 ತನಕ ಇದ್ದರೂ ಕೂಡ. ಅಂದರೆ ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿಂದನೇ ಕ್ವಾಲಿಫಿಕೇಷನ್ ಆಗೋದು ಎರಡು ಟೀಮ್ ಇರೋದ್ರಿಂದ. ಅದೇ ರೀತಿಯಾಗಿ ಟಾಪ್ 8 ಪೊಸಿಷನ್ ತನಕನೂ ಕೂಡ ಪಾಯಿಂಟ್ಸ್ ಟೇಬಲಲ್ಲಿ ಫೈನಲ್ಗೆ ಬರುವಂಥ ಅರ್ಹತೆಗಳಿರುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಕಡೆ ಹೋಗೋದಾದರೆ ಪ್ಲೇ ಆಫ್ಸ್ನ ಸಿನಾರಿಯೋ ನೋಡ್ತಾ ಇರೋದಾದರೆ ಪ್ಲೇ ಇನ್ ಮ್ಯಾಚಸಲ್ಲಿ the play will be features 2 matches, 5th versus 8th, 6th versus 7th. ಅಂದರೆ ಪ್ಲೇ ಆಫ್ಸ್ ಆಗುತ್ತೆ. ಅದು ಯಾವ್ಯಾವ ಟೀಮ್ಗೆ ಅಂತ ಹೇಳಿದ್ರೆ 5th ಪೊಸಿಷನ್ಲಿರೋರು ಅದೇ ರೀತಿಯಾಗಿ 8th position ಜೊತೆ ಆಟ ಆಡ್ತಾರೆ, 6th ಪೊಸಿಷನಲ್ಲಿ ಇರೋರು 7th position team ಜೊತೆ ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಫೀಚರ್ಸ್ ಅಂದರೆ 2 ಮ್ಯಾಚಸ್ಸು. ಅದೇ ರೀತಿಯಾಗಿ the winners for the play will be progresses to the play offs. ಇದರಲ್ಲಿ ಯಾರ್ಯಾರು ವಿನ್ ಆಗ್ತಾರೋ ಅದ್ರ ಮತ್ತೆ ಮೇಲಿನ ಪ್ರೋಗ್ರೆಸಸ್. ಯಾಕಪ್ಪ ಅಂತ ಹೇಳಿದರೆ ಟಾಪ್ 4ಲ್ಲಿರುವಂಥ ಟೀಮ್ಸ್ಗಳು ಎರಡೆರಡು ಎರಡೆರಡು ಮ್ಯಾಚಸ್ ಆಡ್ತಾರೆ. ಅಲ್ಲಿ ಸೋತವರು ಇಲ್ಲಿ ಒಂದು ವಿನ್ ಆದವರು ಮತ್ತು ಇಲ್ಲೊಂದು ಮೇಲ್ಗಡೆ ಯಾರು ಟಾಪ್ 4ರಲ್ಲಿ ಬಂದು ಇರ್ತಾರಲ್ಲ ಆ ಟೀಮಲ್ಲಿ ಅಂದರೆ ನನ್ನ ಪ್ರಕಾರ 1-2 ಆಗುತ್ತೆ, ಅದೇ 3-4 ಆದರೂ ಕೂಡ ಅದನ್ನು ನೋಡಲಿಲ್ಲ ನಾನು. ಅದೇ ರೀತಿಯಾಗಿ ಹಾಗೇ ಇರುತ್ತೆ. ಅದರಲ್ಲಿ ಸೋತವರು ಇಲ್ಲಿ ಸಿಕ್ಸ್ತ್ ಸೆವೆಂತ್, ಅದೇ ರೀತಿ ಫಿಫ್ತ್ ಏಯ್ಟಲ್ಲಿ ಏನಾಗುತ್ತಲ್ಲ ಆ ಪೊಸಿಷನ್ ಇರೋರು ಅಲ್ಲಿ ವಿನ್ ಆದವರು ಅಲ್ಲಿ ಸೋತವ್ರ ಜೊತೆ ಆಟ ಆಡ್ತಾರೆ ಅಂತಲೇ ಹೇಳೋ, ಸೇಮ್ IPLನ ಫೀಚರ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಪ್ಲೇ ಆಫ್ಸ್ ಕೂಡ ಹೋಗೋದಾದರೆ the play offs included the final will feature 7 matches. ಅದೇ ರೀತಿ team finishing first and second will be get additional chance at making the finals. ಅಂದರೆ ಫಸ್ಟ್ ಟಾಪ್ 2 ಅಲ್ಲಿ ಇರೋರಿಗೆ ಡೈರೆಕ್ಟ್ ಫೈನಲ್ಗೆ ಹೋಗುವಂಥ ಅವಕಾಶ ಇರುತ್ತೆ. ಅಂದರೆ ಯಾರು ವಿನ್ ಆದವರು ಡೈರೆಕ್ಟ್ ಫೈನಲ್ಗೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ top 4 teams one of the points table get an added advantage. ಅಂದರೆ ಟಾಪ್ 4ಲ್ಲಿರೋರ್ಗೂ ಕೂಡ ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಪ್ಲೇ ಆಫ್ ಸಿನಿಯರ್ ನೋಡ್ತಾ ಇರೋದಾದ್ರೆ ಪಾಯಿಂಟ್ಸ್ ಸಿಸ್ಟಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ winners will get 2 points, ಅದೇ ರೀತಿ losers will get 0 points. ಅದೇ ರೀತಿ draw matches will have a tie breaker. Tie breaker ಅದೇ ಹೇಳಿದ್ನಲ್ಲ, 5 ನಿಮಿಷ ಎಕ್ಸ್ಟ್ರಾ ಸಿಗೋದಂತೂ ಟೈ ಬ್ರೇಕರ್ ಅಂತಲೇ ಹೇಳ್ಬೋದಾಗಿದೆ ಇಲ್ಲಿ ಮೇನ್ ಹಾಕ್ಕೊಂಡು. ಅದೇ ರೀತಿ ನೆಕ್ಸ್ಟಲ್ಲಿ ಹೇಳೋದಾದರೆ ಎಸ್, ಇವಾಗ ಪ್ಲೇ ಆಫ್ ಸಿನಾರಿಯೋ ಯಾವ ರೀತಿ ಇದೆ ಅಂತ ನೋಡೋಣ. ಯಾವ ರೀತಿ ಪ್ಲೇ ಆಫ್ಸ್ ಬರುತ್ತೆ ಮೇನ್ ಹಾಕ್ಕೊಂಡು ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು ಯಾವ ರೀತಿ ಅಂತ ಹೇಳಿದರೆ, ಮೊದಲದಾಗಿ ಫಿಫ್ತ್ ಪೊಸಿಷನ್, ಅದೇ ರೀತಿಯಾಗಿ ಏಯ್ತ್ ಪೊಸಿಷನ್ ಇಲ್ಲಿ ಇರೋರು ಪ್ಲೇ ಆಫ್ಸ್ ಫಸ್ಟ್ನ ಆಟ ಆಡ್ತಾರೆ ಕ್ವಾಲಿಫಿಕೇಷನಲ್ಲಿ. ಅದೇ ರೀತಿ ಪ್ಲೇ ಆಫ್ ಸೆಕೆಂಡ್ನ ಸಿಕ್ಸ್ತ್ ವರ್ಸಸ್ ಸೆವೆಂತ್ ಪೊಸಿಷನ್ ಇರೋರು ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಅಲ್ಲಿ ವಿನ್ ಆದವರು ಡೈರೆಕ್ಟ್ ಎಲಿಮಿನೇಟರ್ 1, ಅದೇ ರೀತಿ ಎಲಿಮಿನೇಟರ್ 2 ಅನ್ನು ಆಟ ಆಡೋದು. ಅಂದರೆ ಅವರಿಬ್ಬರು ಆಟ ಆಡ್ಕೊಂಡು ಬಂದು, ಹೌದು ಗೈಸ್ ಇಲ್ಲಿ ನೋಡ್ತಾ ಇರ್ಬೋದು, ಫಿಫ್ತ್ ಅದೇ ರೀತಿ ಏಯ್ತಲ್ಲಿ ವಿನ್ ಆದವರು, ಫಿಫ್ತ್ ವರ್ಸಸ್ ಏಯ್ತಲ್ಲಿ ವಿನ್ ಆದವರು, ಅದೇ ಸಿಕ್ಸ್ತ್ ವರ್ಸಸ್ ಸೆವೆಂತಲ್ಲಿ ಆಟ ಆಡಿದವರು, ಅಲ್ಲಿಂದ ಯಾರು ವಿನ್ ಆಗ್ತಾರೋ ಎಲಿಮಿನೇಟರ್ 1ನಲ್ಲಿ ಬರ್ತಾರೆ. ಇಲ್ಲಿ ಮಿನಿ ಕ್ವಾಲಿಫೈಯರ್ ಅಂತ ಆಗುತ್ತೆ ಥರ್ಡ್ ವರ್ಸಸ್ ಫೋರ್ತಲ್ಲಿ. ಅದರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರು ಡೈರೆಕ್ಟ್ ಒಂಥರ ಎಲಿಮಿನೇಟರ್ ಹೋಗ್ತಾರೆ ಅಂತಲೇ ಹೇಳ್ಬೋದು, ಎಲಿಮಿನೇಟರ್ 2ಗೆ. ಅದೇ ರೀತಿ ಎಲಿಮಿನೇಟರ್ 3ಗೆ ಹೋಗ್ತಾರೆ. ಅಂದರೆ ಸೋತವರು ಎಲಿಮಿನೇಟರ್ 2ಗೆ ಹೋಗ್ತಾರೆ, ಅಲ್ಲಿ ವಿನ್ ಆದವ್ರ ಜೊತೆ ಆಟ ಆಡಿಕೊಂಡು ಅಲ್ಲಿ ವಿನ್ ಆದವರು ಡೈರೆಕ್ಟ್ ಎಲಿಮಿನೇಟರ್ 3ಗೆ ಬರ್ತಾರೆ. ಅದ್ರಲ್ಲಿ ನೆಕ್ಸ್ಟಲ್ಲಿ ಕ್ವಾಲಿಫೈಯರ್ 2 ಆಗುತ್ತೆ. ಅಂದರೆ ಕ್ವಾಲಿಫೈಯರ್ 1 ಅಂತೂ ಫಸ್ಟ್ ಸೆಕೆಂಡಲ್ಲಿ ಆಗುತ್ತೆ, ಯಾರು ವಿನ್ ಆದವರು ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ. ಕ್ವಾಲಿಫೈಯರ್ 2 ವರ್ಸಸ್ ಕ್ವಾಲಿಫೈಯರ್ 1ನಲ್ಲಿ ಯಾರು ಸೋತಿರ್ತಾರೋ ಅವರು ಇವರು ಆಟ ಆಡ್ಕೊಂಡು ಫೈನಲ್ಗೆ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ PKLನ ರೂಲ್ಸ್ಗಳು ಕೂಡ. ಅದೇ ರೀತಿ ಟೈ ಬ್ರೇಕರ್ಸ್ ರೂಲ್ಸ್ ಯಾವ ರೀತಿ ಈಚ್ ಆಗುತ್ತೆ ಅಂತ ಕೇಳೋದಾದರೆ, each team nominate 7 players from the tie breaker. ಅಂದರೆ ಎರಡು ಟೀಮ್ ಕೂಡ 7 ಪ್ಲೇಯರ್ಸ್ಗಳನ್ನು ನಾಮಿನೇಟ್ ಮಾಡ್ಬೋದು. ಅದೇ ರೀತಿ both teams get 5 raiders attractive starting with the team that raiders first in the match. ಅಂದರೆ ಸ್ಟಾರ್ಟಿಂಗಲ್ಲೇ ರೈಡರ್ಸ್ಗಳನ್ನ ಯಾರು ಪಿಕ್ ಮಾಡ್ತಾರೋ 5 ರೈಡರ್ಸ್ಗಳನ್ನ ತೆಗೆದುಕೊಳ್ಬೋದು ಅಂತ ಅಷ್ಟೇ ಬಿಟ್ಟರೆ ಮತ್ತೆ ಯಾರು ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಆ್ಯಡ್ ಮಾಡುವಂಗಿಲ್ಲ. ಅದೇ ರೀತಿ raiders names and order are fixed before the tie breaker and cannot be changed ಅಂತ ಕೊಟ್ಟಿದ್ದಾರೆ. ಯಾರ್ಯಾರನ್ನ ರೈಡರ್ಸ್ಗಳನ್ನ ಪಿಕ್ ಮಾಡಿದಾರೋ ಅವರೇ ಟೈ ಬ್ರೇಕರ್ ಮುಗಿಯೋ ತನಕ ನೆಕ್ಸ್ಟ್ ಚೇಂಜ್ ಮಾಡಲಿಕ್ಕಾಗಲ್ಲ. ಅದೇ ರೀತಿ all raiders are do or die, scoring no points means a point to the opposition. ಯಾರ್ಯಾರು Do or die points ತಗೊಂಡು ಹೋಗೋದು, ಅದಂತೂ ವಿರುದ್ಧ ಟೀಮ್ಗಂತೂ ಈಸಿಯಾಗಿ ಪಾಯಿಂಟ್ಸ್ಗಳು ಸಿಗುತ್ತೆ ಅಂತ ಹೇಳಿರೋದು. ಅದೇ ರೀತಿ ನೆಕ್ಸ್ಟಲ್ಲಿ the bulk lines act as bulk cum bonus line ಅಂತಲೇ ಹೇಳ್ಬೋದಾಗಿದೆ. ಇವಾಗ ಬೋನಸ್ ಪಾಯಿಂಟ್ ಬಗ್ಗೆ ಏನು ಹೇಳೋದು, ಬಲ್ಕ್ ಲೈನ್ ಏನು. ಅದೇ ರೀತಿ ನೆಕ್ಸ್ಟಲ್ಲಿ no substitution will be allowed during the tie breaker. ಯಾವುದೇ ರೀತಿಯ ಸಬ್ಸ್ಟಿಟ್ಯೂಷನ್ ಇರಲ್ಲ ಅಂತ ಇಲ್ಲಿ ಟೈ ಬ್ರೇಕರ್ ರೂಲ್ಸಲ್ಲಿ ನೀವು ಆಗಿ ಚೇಂಜ್ ಮಾಡಿರೋದಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ವೆನ್ಯೂಸ್ ಕಡೆ ಬರೋದಾದ್ರೆ ಯಾವ್ಯಾವ ವೆನ್ಯೂಸ್ಗಳಲ್ಲಿ ಆಗ್ತಾರೆ ಅಂತ ನೋಡೋದಾದರೆ ವಿಜಾಕ್, ಜೈಪುರ್, ಅದೇ ರೀತಿ ಚೆನ್ನೈ, ಡೆಲ್ಲಿಲಿ ಆಗ್ತಿರುವಂಥ ವೆನ್ಯೂಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನನ್ನ ಪ್ರಕಾರ ಡೆಲ್ಲಿದಂತೂ ದಬಾಂಗ್ ಡೆಲ್ಲಿ, ಅದೇ ರೀತಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಅದೇ ರೀತಿ ಚೆನ್ನೈ, ವಿಜಾಕಲ್ಲಿ ಆಗ್ತಿರುವಂಥದ್ದು. ನಾಲ್ಕು ಟೀಮ್ಸ್ಗಳಿಗೆ ಹೋಮ್ ಅಡ್ವಾಂಟೇಜ್ ಇದೆ ಅಂತಲೇ ಹೇಳಿ, ಮತ್ತೆಲ್ಲ ಟೀಮ್ಸ್ಗಳು ಕೂಡ ನಿರಾಸೆನ ಅನುಭವಿಸಬೇಕು. ಎಲ್ಲ ಟೀಮ್ಸ್ಗಳು ಪ್ರತಿ ಸೀಸನಲ್ಲೂ ಪ್ರತಿ ಟೀಮ್ಸ್ಗಳು ಕೂಡ ಹೋಮಲ್ಲಿ ಆಟ ಆಡುವಂಥದ್ದು ಹೌದು. ಅವ್ರು ಆಟ ಆಡಿದಾಗ ಇವ್ರು ನಿರಾಸೆ ಆಗುತ್ತೆ, ಇವ್ರು ಆಟ ಆಡಿದಾಗ ಅವ್ರು ನಿರಾಸೆ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು PKLನ ನ್ಯೂ ರೂಲ್ಸ್ಗಳು ಯಾವ ರೀತಿ, ಫೀಚರ್ಸ್ಗಳು ಯಾವ ರೀತಿ, ಅದೇ ರೀತಿ ಟೈ ಬ್ರೇಕರ್ ಅಂದರೆ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKLನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.